ಮತ್ತೆ ವಿನ್ ಆದ್ರೆ ಯಾರಾಗ್ಬೇಕಂತ ಹೇಳ್ತೀರಾ?
Sangeetha.
ನಂಗೆ kartik.
kartik. ಓಕೆ, ಇವಾಗ ಎಲಿಮಿನೇಷನ್ ನಡೀತಿದೆ ಅಲ್ಲ, ಯಾರು ಎಲಿಮಿನೇಟ್ ಆಗ್ಬೇಕಂತ ಅನ್ಕೋತೀರಾ?
prathap.
ವಿನ್ ಆದ್ರೆ ಯಾವ ಯಾವ ಕಂಟೆಸ್ಟೆಂಟ್ ವಿನ್ ಆಗ್ಬೇಕು ಅನ್ಕೊಂತೀರಾ?
kartik ಇದೆ.
ಬಿಗ್ ಬಾಸ್ ಒಳಗ?
vinay favourite contestant.
ಯಾಕೆ vinay ಅವರೇ ಇಷ್ಟ?
ಆಟಿಟ್ಯೂಡ್ ಅಂದ್ರೆ ಭಾಳ ಇಷ್ಟ.
ಆಟಿಟ್ಯೂಡ್ ಇಷ್ಟನಾ? ವಿನ್ ಆದ್ರೆ ಯಾರಾಗ್ಬೇಕಂತ?
vinay.
vinay. ಅವ್ರ ಬಗ್ಗೆ ಏನಾದ್ರು ಒಂದೆರಡು ಒಪಿನಿಯನ್?
ಏನಿಲ್ಲ, ಅವ ಒಳ್ಳೆ ಕಂಟೆಸ್ಟೆಂಟ್, ಚಲೋ ಆಡ್ತಿದಾರೆ ಅಷ್ಟೇ.
kartik.
ಹಾ.
ಯಾಕೆ ಅವರು ಯಾಕೆ ಇಷ್ಟ?
ಅವರೆಲ್ಲಾ ಗೇಮ್ ಆಡಿದಾರು. ಫೈಟ್ ಅಲ್ಲಿ ಎಲ್ಲಿ ಮಾತಾಡ್ಬೇಕಲ್ಲೆಲ್ಲಾ ಮಾತಾಡಿದಾರ.
ಎಲಿಮಿನೇಟೆಡ್ ಯಾರಾಗ್ಬೇಕಂತ?
prathap.
ಯಾಕೆ?
ಅವ್ ಇತ್ತೀಚಿಗ್ ಬಾಳ ಓವರ್ ಆಗಿ ಮಾಡತಾನ ಸಿಂಪತಿ ಕಾರ್ಡು, ನಂಗ ಅದ ಇಷ್ಟ ಆಗತ್ತಿಲ್ಲ.
ಅವ್ರ ಸಿಂಪತಿ ಅದಾರಂತ ನೀವ್ ಹೆಂಗ್ ಹೇಳ್ತೀರಾ?
ಅವ ಇರೋದೇ ಹಂಗೆ. ಅಂದ್ರೆ ಈಗ ಈಗ ಗೇಮ್ ಆಡೋದು, ಫಸ್ಟ್ ಎಲ್ಲೂ ಆಡಿಲ್ಲ ಅವ, ಈಗೀಗ್ ಮಾತಾಡುದು, ಗೇಮ್ ಆಡುದು, ಹಂಗೆಲ್ಲ ಮಾಡೋದು.
ಇಲ್ಲ.
ಹೌದಾ?
ಅದ್ ಫಸ್ಟ್ ಇಂದ ಬಂದ್ರೆ ಏನಾಗ್ತಿರ್ಕಿಲ್ಲ, ಈಗೀಗ್ ಸ್ಟಾರ್ಟ್ ಮಾಡಿದಾರಲ್ಲ, ಸೊ ಹಂಗಾಗಿ ಅನ್ಸುತ್ತೆ.
ಮತ್ತೆ ವಿನ್ ಯಾರಾಗ್ಬೇಕಂತೀರಿ?
ವಿನ್ kartik ಆಗ್ಬೇಕು, ಬಟ್ ಎಲ್ಲೋ Sangeetha ಆಗ್ತಾ ಅನ್ನೋ ಡೌಟ್.
ಡ್ರೋನ್ prathap.
ಯಾಕೆ?
ಯಾಕಂದ್ರ ಅವ್ರು ಯೂತ್ ಅದಾರ್ರಿ, ಮತ್ತ ಹಿಂಗ ಚಲೋ ಆಟ ಆಡ್ತಾರ್ರಿ, ನಮಗ ಇಷ್ಟ ಅದು.
ಅಲ್ಲ, ಎಲ್ರು ಹೇಳ್ತಾರ ಸಿಂಪತಿ ಬಾಳ್ ಗಿಟ್ಟಿಸ್ಕೊಂತಾರ, ಅದ್ರಲಿಂತ್ರನ ವಿನ್ ಆಗ್ತಾರಂತ.
ಇಲ್ಲ ಮೇಡಮ್, ಸಿಂಪತಿ ಅಂತ ಅವ್ರು ಆಡಂಗಿಲ್ರಿ, ಅವ್ರಿಗೆ ಅನಿಸಿದ ಮಾಡ್ತಾರ್ರಿ ಅವ್ರು.
ಎಲಿಮಿನೇಟೆಡ್ ಯಾರಾಗ್ಬೇಕಂತೀರಿ?
ಎಲಿಮಿನೇಟೆಡ್ ರೀ vinay, kartik.
ಅವ್ರೇ ಯಾಕೆ ಇಬ್ರು?
ಅವ್ರಿಬ್ರು ಅವನ ಮೇಲೆ ಉರ್ಕೋತಾರ್ರಿ ಮ್ಯಾಮ್. ಟೈಪ್ ಅವ ಗೆಲ್ಬಾರ್ದು ಅನ್ನೋದು ಬಾಳ ಅವ್ರಿಗೆ ಐತ್ರಿ. ಉಳ್ಕಿದವ್ರ ಅಷ್ಟೇ ಅವನ ಮ್ಯಾಲ ಇದಿಲ್ರಿ.
ಮತ್ತೆ ವಿನ್ ಆಗ್ಬೇಕಂದ್ರೆ ಯಾರಾಗ್ಬೇಕಂತೀರಿ?
prathap ಅಥವಾ ವರ್ತೂರ್ ಸಂತೋಷ್.
ವರ್ತೂರ್ ಸಂತೋಷ್ ಅವ್ರ ಯಾಕೆ ವಿನ್ ಆಗ್ಬೇಕಂತ?
ಈಸ್ ಅಂದ್ರ prathap ಸಪೋರ್ಟ್ ಮಾಡ್ತಾರೆ ಅವ್ರು. ಅವ್ರರ prathap ವಿನ್ ಆಗ್ಬೇಕು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
Dharwadkar Lawn Function Hall. Perfect selection for a lifetime relation. Dharwadkar Lawn Hall. Good and beautiful hall. Let's celebrate your parties and events. Dharwadkar Lawn Hall. Modern icon and luxurious venue. Wedding events, engagement ceremony, birthday parties, school and college events or other events. Enjoyable atmosphere with high-tech security, parking available. Memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.